Pratidina Devara Vakya.
ಯೋಹಾನನು ಬರೆದಂಥ ಮೊದಲನೆಯ ಪತ್ರಿಕೆ 4ನೇ ಅಧ್ಯಾಯ 21ನೇ ವಾಕ್ಯ, ದೇವರನ್ನು ಪ್ರೀತಿಸುವವನು ತನ್ನ ಸಹೋದರನನ್ನು ಪ್ರೀತಿಸಬೇಕೆಂಬ ಆಜ್ಞೆಯನ್ನು ನಾವು ಆತನಿಂದ ಹೊಂದಿದ್ದೇವೆ. ಈ ವಾಕ್ಯದಲ್ಲಿ ಅಪೊಸ್ತಲನಾದ ಯೋಹಾನನು ದೇವರನ್ನು ಪ್ರೀತಿಸುವುದರ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರನ್ನು ಪ್ರೀತಿಸುವವನು ತನ್ನ ಸಹೋದರನನ್ನು ಪ್ರೀತಿಸಬೇಕೆಂಬ ಆಜ್ಞೆಯನ್ನು ನಾವು ಆತನಿಂದ ಹೊಂದಿದ್ದೇವೆಂಬುದಾಗಿ ಸ್ಪಷ್ಟವಾಗಿ ಹೇಳಲಾಗಿದೆ. ಅಂದರೆ ದೇವರನ್ನ ಪ್ರೀತಿಸುತ್ತೇನೆಂಬುದಾಗಿ ನಾವು ದೇವರ ಮುಂದೆ ಹೋಗಿ ನಿಂತರೆ ದೇವರು ಹೇಳುವಂಥದ್ದು ನಿನ್ನ ಸಹೋದರನನ್ನ ಪ್ರೀತಿಸು ಎಂಬುದಾಗಿ. ಅಂದರೆ ನಮ್ಮ ಸಹೋದರರನ್ನ ಪ್ರೀತಿಸದೆ ನಾವು ದೇವರನ್ನ ಪ್ರೀತಿಸುತ್ತೇವೆ ಎಂಬುದಾಗಿ ಹೇಳುವುದಾದರೆ ಆ ಪ್ರೀತಿಗೆ ಅರ್ಥವಿಲ್ಲ, ದೇವರು ಅದನ್ನು ಒಪ್ಪುವುದಿಲ್ಲ. ಹಾಗಾಗಿ ದೇವರನ್ನ ಪ್ರೀತಿಸುವಂಥವರು ತಮ್ಮ ಸಹೋದರನನ್ನ ಅದೇ ಪ್ರೀತಿಯಿಂದ ಯಥಾರ್ಥವಾಗಿ ಪ್ರೀತಿಸಬೇಕೆಂಬುದು ದೇವರ ಆಜ್ಞೆಯಾಗಿದೆ. ಯಾರು ಈ ಒಂದು ಪ್ರೀತಿಯಲ್ಲಿ ನೆಲೆಗೊಂಡಿರುತ್ತಾರೋ ಅವರೇ ದೇವರ ಮಕ್ಕಳು ಎಂಬುದಾಗಿ, ದೇವರ ಹೃದಯಕ್ಕೆ ಸಂತೋಷವನ್ನುಂಟು ಮಾಡುವವರು ಎಂಬುದಾಗಿ ಎಣಿಸಲ್ಪಡುವಂಥದ್ದು. ಹಾಗಾಗಿ ದಿವಸಗಳಲ್ಲಿ ನಾನು ದೇವರನ್ನ ಪ್ರೀತಿಸುತ್ತೇನೆ, ದೇವರನ್ನ ಆರಾಧಿಸುತ್ತೇನೆ, ಪ್ರಾರ್ಥಿಸುತ್ತೇನೆ, ಆತ್ಮೀಕ ವಿಷಯಗಳಲ್ಲಿ ಹೆಚ್ಚು ಗಮನ ಕೊಡುತ್ತೇನೆ, ಆದರೆ ಲೌಕಿಕವಾಗಿ ಮನುಷ್ಯರನ್ನು ಕಂಡರೆ ಆಗುವುದಿಲ್ಲ, ಸಹೋದರರನ್ನು ಕಂಡರೆ ಆಗುವುದಿಲ್ಲ, ಕುಟುಂಬದಲ್ಲೇ ಅನೇಕ ಗಲಿಬಿಲಿಗಳು, ಅನೇಕ ಗೊಂದಲಗಳು, ಅನೇಕ ದ್ವೇಷ, ಕೋಪ, ಸಿಟ್ಟುಗಳಿಗೆ ಕಾರಣವಾಗಿದ್ದೇನೆಂಬುದಾಗಿ ನೀವು ಹೇಳುವುದಾದರೆ ನಿಮ್ಮ ಆತ್ಮೀಕ ಜೀವಿತದಲ್ಲಿ, ನಿಮ್ಮ ಪ್ರಾರ್ಥನೆ ಅನುಭವಗಳಲ್ಲಿ ಅನೇಕ ಸೋಲುಗಳನ್ನು ಕಾಣುವುದಕ್ಕೆ ಈ ಒಂದು ಸ್ವಭಾವವೇ ಕಾರಣವಾಗಿದೆ ಎಂಬುದನ್ನು ಅರಿತುಕೊಳ್ಳಿ. ವಾಕ್ಯದಲ್ಲಿ ಹೇಳಿರುವ ಹಾಗೆ ನಿನ್ನ ಕಣ್ಣಿಗೆ ಕಾಣುವಂಥ ಸಹೋದರನ ನೀನು ಪ್ರೀತಿಸದೆ ಹೋದರೆ ಕಾಣದೇ ಇರುವಂಥ ದೇವರನ್ನ ಹೇಗೆ ಪ್ರೀತಿಸುವುದಕ್ಕೆ ಸಾಧ್ಯ? ಹಾಗಾಗಿ ಸಹೋದರರನ್ನ, ಸಹೋದರಿಯರನ್ನ, ಈ ಲೋಕದಲ್ಲಿ ಇರುವಂಥ ಮನುಷ್ಯರನ್ನ ಯಥಾರ್ಥವಾಗಿ ನೀವು ಪ್ರೀತಿಸುವಾಗಲೇ ದೇವರ ಪ್ರೀತಿ ನಿಮ್ಮಲ್ಲಿ ನೆಲೆಗೊಂಡಿದೆ, ದೇವರ ಪ್ರೀತಿ ನೀವು ಸರಿಯಾಗಿ ಅರ್ಥ ಮಾಡಿಕೊಂಡಿದ್ದೀರಾ ಎಂಬುದು ಸ್ಪಷ್ಟವಾಗುತ್ತದೆ ಎಂಬುದನ್ನು ತಿಳಿದವರಾಗಿ ಈ ದಿವಸಗಳಲ್ಲಿ ಕ್ರಿಸ್ತನ ಪ್ರೀತಿಯಲ್ಲಿ ನೆಲೆಗೊಂಡಿದ್ದು, ಆತನು ಯಾವ ರೀತಿಯಾಗಿ ನಮ್ಮನ್ನ ಪ್ರೀತಿಸಿದನೋ ಅದೇ ರೀತಿಯಾಗಿ ನಾವು ಇತರರನ್ನ ಪ್ರೀತಿಸುತ್ತಾ, ಕ್ರಿಸ್ತನ ಪ್ರೀತಿಯನ್ನ ತೋರ್ಪಡಿಸುತ್ತಾ, ಆತನ ಹೆಜ್ಜೆ ಜಾಡುಗಳಲ್ಲಿ ಮುನ್ನಡೆದು ದೇವರನ್ನ ಮೆಚ್ಚಿಸುತ್ತಾ, ಆತನ ಹೃದಯಕ್ಕೆ ಸಂತೋಷವನ್ನುಂಟು ಮಾಡುತ್ತಾ, ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದೇವರನ್ನು ಪ್ರೀತಿಸುವವನು ತನ್ನ ಸಹೋದರನನ್ನು ಪ್ರೀತಿಸಬೇಕೆಂಬ ಆಜ್ಞೆಯನ್ನು ನಾವು ಆತನಿಂದ ಹೊಂದಿದ್ದೇವೆಂಬುದಾಗಿ ನಿನ್ನ ವಾಕ್ಯದಲ್ಲಿ ಹೇಳಲ್ಪಟ್ಟಿರುವಂತೆ ಅಪ್ಪ, ನಿಮ್ಮಿಂದ ಹೊಂದಿರುವಂಥ ಈ ಆಜ್ಞೆಯನ್ನು ಅನುಸರಿಸಿ ನಡೆಯುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ನಿಮ್ಮನ್ನು ಪ್ರೀತಿಸುತ್ತೇವೆಂಬುದಾಗಿ ಹೇಳುವಂಥವರು ಮನುಷ್ಯರನ್ನು ದ್ವೇಷಿಸುವುದಾದರೆ, ಸಹೋದರರ ಮೇಲೆ ಕೋಪಗೊಳ್ಳುವುದಾದರೆ, ಸ್ವಂತ ಕುಟುಂಬಸ್ಥರನ್ನ ಅವಹೇಳನ ಮಾಡಿ ನಿಂದಿಸಿ ಹಾಗೆ ಮಾಡುವುದಾದರೆ ನಿಮ್ಮ ಮೇಲಿರುವಂಥ ಪ್ರೀತಿಯು ನಿಷ್ಫಲವಾಗಿ ಹೋಗುತ್ತದೆ. ಅದನ್ನು ತಿಳಿದು ಈ ದಿವಸಗಳಲ್ಲಿ ಕರ್ತನೆ, ಎಲ್ಲ ಮನುಷ್ಯರನ್ನು ಕೂಡ ನಿಮ್ಮ ಪ್ರೀತಿಯಿಂದ ಯಥಾರ್ಥವಾಗಿ ಪ್ರೀತಿಸುವವರಾಗಿ, ನಿಮ್ಮ ಪ್ರೀತಿಯಲ್ಲಿ ನೆಲೆಗೊಂಡವರಾಗಿ, ನಿಮ್ಮ ಆಜ್ಞೆಗಳನ್ನು ಕೈಗೊಂಡು ನಿಮ್ಮ ಹೃದಯಕ್ಕೆ ಸಂತೋಷವನ್ನು ಉಂಟು ಮಾಡುವಂಥ ಜೀವಿತವನ್ನು ನಡೆಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಎಲ್ಲ ಕಹಿತನ, ಹಗೆತನ, ಕೋಪ, ದ್ವೇಷಗಳು ನೀಗಿ ಹೋಗಲಿ ಕರ್ತನೆ. ಅಪ್ಪ, ಯಥಾರ್ಥವಾದ ಹೃದಯದಿಂದ ನಿನ್ನ ಒಂದು ಅಪ್ಪ ನಡೆಸುವಿಕೆಯಲ್ಲಿ ನಿನ್ನ ಹೆಜ್ಜೆ ಜಾಡುಗಳನ್ನು ಅಪ್ಪ ಹಿಡಿದು ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಪ್ರತಿಯೊಂದು ಆಶೀರ್ವಾದ ಪೂರ್ಣತೆಯನ್ನು ಒಬ್ಬೊಬ್ಬರಿಗೂ ಅನುಗ್ರಹಿಸಿ ನಿನ್ನಲ್ಲಿ ಸಂತೋಷಿಸುತ್ತಾ ಜೀವಿಸೋದಕ್ಕೆ ಸಹಾಯ ಮಾಡು ಕರ್ತನೆ. ನಿನ್ನ ಆತಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನೇ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.